ಮಂಗಳವಾರ ಪಾವಗಡ ಪುರಸಭಾ ವತಿಯಿಂದ ಹೊಸ ಬಸ್ ನಿಲ್ದಾಣದಲ್ಲಿ ಬಸ್ಸುಗಳ ಫೀ ವಸೂಲಿ ಮಾಡುವುದು ಮತ್ತು ದ್ವಿಚಕ್ರ ವಾಹನ ನಿಲ್ದಾಣದ ನಿಲುಗಡೆ ಫೀ ವಸೂಲಿ ಮಾಡುವುದು ಮತ್ತು 10 ಮಾಂಸದ ಅಂಗಡಿಗಳನ್ನು ರೂಢಿಸಿಕೊಳ್ಳುವ ಹಕ್ಕು ಮತ್ತು ಅನುಪಯುಕ್ತ ಸಾಮಗ್ರಿಗಳು ಹಾಗೂ ಕಸಾಯಿಖಾನೆ ಶುಲ್ಕ ವಸೂಲಿ ಮಾಡಿಕೊಳ್ಳುವ ಹರಾಜು ಪ್ರಕ್ರಿಯೆಯನ್ನು ನಡೆಸಲಾಯಿತು. ಬನ್ನಿ, ಹಾಗಾದರೆ ಈ ಒಂದು ಹರಾಜು ಪ್ರಕ್ರಿಯೆ ಯಾವ ರೀತಿ ಇದೆ ಅನ್ನೋದನ್ನು ನೋಡೋಣ.
2,01,000 ನಾಗರಾಜ್ ನಾಯಕ ಸಣ್ಣ ಅಂಜನಪ್ಪ. 2,01,000. 2,02,000 ನಾಗರಾಜ್ ನಾಯಕ ಸಣ್ಣ ನಾರಾಯಣಪ್ಪ. 2,02,000. 2,02,000 ನಾಗರಾಜ್ ನಾಯಕ ಸಣ್ಣ ನಾರಾಯಣ. 21,000. ಶ್ರೀನಿವಾಸ್ 22,000. ಶ್ರೀನಿವಾಸ್ 22,000. Pavan. Nagaraj Nayak son of Narayanappa Balegar ಬೀದಿ. Narasimhamurthy son of Chittappa Kavalgeri. Lakshminarayana son of Subrayappa. Ranganath son of Nagarajappa. ಇವರು 6 ಜನ ದ್ವಿಚಕ್ರ ವಾಹನ ಫೀ ವಸೂಲು ಮಾಡಿಕೊಳ್ಳಲು ಠೇವಣಿಯನ್ನು ಪಾವತಿಸಿರ್ತಾರೆ. 3 ಸಾರಿ 5 ಲಕ್ಷಕ್ಕೆ ನಾಗರಾಜ್ ನಾಯಕ ಸನ್ ಆಫ್ ಅಂಜನಪ್ಪ.
ಹೋಗಿ.
ಸನ್ ಆಫ್ ಅಂಜನಪ್ಪ 5 ಲಕ್ಷ. ಸಾಮಗ್ರಿಗಳಿಗೆ ಡಿಪಾಸಿಟ್ ಕಟ್ಟಿರೋರು ಮುಂದೆ ಬನ್ನಿ.
ಇದೇ ವೇಳೆ ಪುರಸಭೆ ವತಿಯಿಂದ ನಿರ್ಮಿಸಿರುವ ಮಟನ್ ಮಾರ್ಕೆಟ್ ಅಂಗಡಿಗಳಲ್ಲಿ ಮಾತ್ರ ಮಾಂಸ ಮಾರಾಟ ಮಾಡಬೇಕು. ಪಟ್ಟಣದಲ್ಲಿ ಇತರೆ ಕಡೆ ಮಾರಾಟ ಮಾಡಿದರೆ ಅಂತರ ವಿರುದ್ಧ ಕ್ರಿಮಿನಲ್ ಕೇಸು ದಾಖಲಿಸಲಾಗುವುದು ಎಂದು ಪುರಸಭಾ ಮುಖ್ಯಾಧಿಕಾರಿಗಳು ಎಚ್ಚರಿಕೆಯನ್ನು ನೀಡಿದ್ದಾರೆ.
ಮಾರ್ಕೆಟ್ ಇದೆ, ಅದರಲ್ಲಿ ಮಾತ್ರ ಅಂಗಡಿ ಒಳಗೆ ಕೂಗ್ಬೇಕು ಮತ್ತೆ ಅಲ್ಲೇ ಮಾರಾಟ ಮಾಡಬೇಕು. ಅದು ಬಿಟ್ಟು ಬೇರೆ ಕಡೆ ಮಾರಾಟ ಮಾಡಿದ್ರೆ ನಾವು ನಷ್ಟ, ನಮ್ಮಿಂದ ಇದು ನಷ್ಟನೂ ಆಗುತ್ತೆ, ಮತ್ತೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀವಿ ನಾವು. ಇದು ಅಂತಿಮ ಸೂಚನೆ ಇದು. ಇದ್ರ ಮೇಲೆ ಬೇರೆ ಬೇರೆ ಮಾತಿಲ್ಲ. ಏಪ್ರಿಲ್ 1ರಿಂದ ಹಣ ಸರ್ ಒಂದು ನಿಮಿಷ.
ಇವಾಗೆಲ್ಲ ನೀವು ಅಲ್ಲಲ್ಲ, ಹರಾಜು ಟೈಮಲ್ಲಿ ಮಾತ್ರ ಅಂತೀರಾ, ಆಮೇಲೆ ಏನು ಅನ್ನಲ್ಲ, ಬರಲ್ಲ ನೀವು.
ಈಗ ಲಾಸ್ಟ್ ಇಯರ್ ಏನಾಯ್ತಂದ್ರೆ, ಇಲ್ಲಿ ಕೇಳಿ ಅಣ್ಣ, ಲಾಸ್ಟ್ ಇಯರ್ ನಮ್ಮ ಮಾತು ಪೂರ್ತಿ ಕೇಳಿ, ಒಂದು ನಿಮಿಷ ಕೇಳಿ, ನಮ್ಮ ಮಾತು ಪೂರ್ತಿ ಕೇಳಿ,
ಎಲ್ಲಿಗೂ ಬರಲ್ಲ. ಈ ಟೈಮಲ್ಲಿ ಮಾತ್ರ ಅಂತೀರ ಅಷ್ಟೇ ನೀವು, ಮತ್ತೆ ಬರಲ್ಲ ನೀವು. ಲಾಸ್ಟ್ ಇಯರ್ ಹಂಗೆ ಮಾಡಿದ್ ನೀವು, ಹಂಗೆ ಮಾಡಿದ್ ನೀವು, ಲಾಸ್ಟ್ ಇಯರ್ ಹಂಗೆ ಮಾತಾಡಿದ್ ನೀವು. ಇವಾಗ ಮಾತ್ರ ಹೇಳ್ತೀರ ಅಷ್ಟೇ ನೀವು, ಮತ್ತೆ ಯಾರು ಬರಲ್ಲ, ಸುಮ್ಮನೆ ಆಗ್ಬಿಡ್ತೀರ.
ನಮ್ಮ ಮಾತು ಪೂರ್ತಿ ಕೇಳಿ, ಆಮೇಲೆ ಹೇಳಿ, ಪರವಾಗಿಲ್ಲ, ತಾವು ಹೇಳಕ್ಕೆ ಅವಕಾಶ ಕೊಡ್ತೀವಿ ನಾವು. ಲಾಸ್ಟ್ ಇಯರ್ ಏನಾಯ್ತಂದ್ರೆ ಒಂದು ಕೋರ್ಟಲ್ಲಿ ಇತ್ತು, ಆ ವಿಷಯವಾಗಿ ಆದರೂ ನಾವು ಕ್ರಮ ತಗೊಂಡಿದ್ವಿ, ಅದು ಮುಂದುವರೆದ ಅಷ್ಟೇ ವಿನಃ ಇವಾಗ ಯಾವುದು ಕೋರ್ಟಲ್ಲಿ ಇಲ್ಲ, ಯಾವುದೂ ಇಲ್ಲ. ಇವಾಗ ಕಠಿಣ ಕ್ರಮ ತೆಗೆದುಕೊಳ್ತೀವಿ ನಾವು.
ದಿನಾಂಕ 1-4-2024ರಿಂದ 31-3-2025ರವರೆಗೆ ಈ ಕೆಳಕಂಡ ಬಾಬ್ತುಗಳನ್ನು ಬಹಿರಂಗ ಹರಾಜು ಮೂಲಕ ವಿಲೇಪಡಿಸಲಾಗುವುದು. ಬಾಬ್ತುಗಳ ವಿವರ. ಕ್ರಮ ಸಂಖ್ಯೆ 1, ಹೊಸ ಬಸ್ ನಿಲ್ದಾಣದಲ್ಲಿ ಬಸ್ಸುಗಳ ಫೀ ವಸೂಲಿ ಮಾಡಿಕೊಳ್ಳುವ ಹಕ್ಕು. ಕ್ರಮ ಸಂಖ್ಯೆ 2, ದ್ವಿಚಕ್ರ ವಾಹನ ನಿಲ್ದಾಣದಲ್ಲಿ ದ್ವಿಚಕ್ರ ವಾಹನಗಳ ನಿಲುಗಡೆ ವಾಹನ ಫೀ ವಸೂಲಿ ಮಾಡಿಕೊಳ್ಳುವ ಹಕ್ಕು. ಕ್ರಮ ಸಂಖ್ಯೆ 3, 10 ಮಾಂಸದ ಅಂಗಡಿಗಳನ್ನು ರೂಢಿಸಿಕೊಳ್ಳುವ ಹಕ್ಕು. 4, ಅನುಪಯುಕ್ತ ಸಾಮಗ್ರಿಗಳು.
ಇನ್ನು ಇದೇ ವೇಳೆ ಬಿಡ್ ಪಡ್ಕೊಂಡವರ ವಿವರವನ್ನು ಶಿರಸ್ತೇದಾರ್ ಎನ್ ಮೂರ್ತಿಯವರು ಪ್ರಕಟಿಸಿದ್ದಾರೆ.
5, ಕಸಾಯಿಖಾನೆ ಶುಲ್ಕ ವಸೂಲಿ ಮಾಡಿಕೊಳ್ಳುವ ಹಕ್ಕು.
ಈ ದಿನ ಪಾವಗಡ ಪುರಸಭೆಯ 2024-25ನೇ ಸಾಲಿನ 1-4-2024ರಿಂದ 31-3-2025ರಿಂದ ಈ ಪುರಸಭೆ ವ್ಯಾಪ್ತಿಗೆ ನಮ್ಮನ್ನು ಹರಾಜಲ್ಲಿ ಭಾಗವಹಿಸಕ್ಕೆ ಅವರ ಮೌಖಿಕ ಆದೇಶ ನೀಡಿದ್ರ ಮೇರೆಗೆ ಈ ದಿನ ಹರಾಜು ಪ್ರಕ್ರಿಯೆಯಲ್ಲಿ ಪುರಸಭಾ ಮುಖ್ಯಾಧಿಕಾರಿಗಳು ಮತ್ತು ವಿವಿಧ ಪುರಸಭಾ ಸದಸ್ಯರೊಂದಿಗೆ ಮತ್ತು ಎಲ್ಲ ಬಿಡ್ದಾರರೊಂದಿಗೆ ಹರಾಜು ಪ್ರಕ್ರಿಯೆಯನ್ನು ನಡೆಸಲಾಯಿತು. ಮೊದಲನೇದಾಗಿ ಹೊಸ ಬಸ್ ನಿಲ್ದಾಣದಲ್ಲಿ ಬಸ್ಸುಗಳ ಫೀಸ್ ಶುಲ್ಕ ವಸೂಲಿ ಮಾಡೋಕ್ಕೆ ಹರಾಜು ಪ್ರಕ್ರಿಯೆ ಪ್ರಾರಂಭ ಮಾಡಿ ಅದು ವಾರ್ಷಿಕವಾಗಿ 5 ಲಕ್ಷಕ್ಕೆ ಅಂತಿಮ ಬಿಡ್ಡಾಗಿ ಶ್ರೀಯುತ ನಾಗರಾಜ್ ನಾಯಕ ಸನ್ ಆಫ್ ಅಂಜನಪ್ಪನವರಿಗಾಗಿದೆ. ಎರಡನೇ ಭಾಗದಲ್ಲಿ ದ್ವಿಚಕ್ರ ವಾಹನಗಳ ನಿಲುಗಡೆ ಫೀಯನ್ನು ವಸೂಲು ಮಾಡಿದ ಹರಾಜು ಪ್ರಕ್ರಿಯೆಯಲ್ಲಿ 26,000ಕ್ಕೆ ಅಂತಿಮ ಬಿಡ್ಡಾಗಿದ್ದು ಶ್ರೀನಿವಾಸ ಬಿನ್ ಅಂಜನಪ್ಪನವರಿಗೆ ಅಂತಿಮ ಬಿಡ್ಡಾಗಿರುತ್ತೆ. ಅದೇ ರೀತಿಯಾಗಿ ಪುರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಮಟನ್ ಮಾರ್ಕೆಟ್ನಲ್ಲಿರುವಂಥ 10 ಅಂಗಡಿಗಳನ್ನ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಿದಾಗ ಅದು 10 ಅಂಗಡಿಗಳು 4,38,000 10 ಜನಕ್ಕೆ ಅಂತಿಮ ಬಿಡ್ಡಾಗಿ ಅದು ಹರಾಜು ಪ್ರಕ್ರಿಯೆ ನಡೆದಿರುತ್ತೆ. ಮತ್ತು ಪುರಸಭೆಯ ಅನುಪಯುಕ್ತ ಸಾಮಗ್ರಿಗಳನ್ನ ಏನಿತ್ತು ಅದನ್ನು ಕಬ್ಬಿಣ.
ಈ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಪುರಸಭಾ ಸದಸ್ಯರಾದಂಥ PH Rajesh, Kalpavriksha Ravi, Gurti Nagaraj, CN Ravi, Mohammed Imran, Venkataramanappa, Vijayamurthy, ಮುಖಂಡರಾದ ಆಲಿ, ಅಂಜಪ್ಪ, ಕಿರಣ್ ಸೇರಿದಂತೆ ಪುರಸಭೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಭಾಗವಹಿಸಿದ್ದರು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, ಪಾವಗಡ ಪವರ್ ನ್ಯೂಸ್.